ವಿಶ್ವವಿಖ್ಯಾತ ಮೈಸೂರು ಅರಮನೆ ಮುಂಭಾಗ ಕಳೆದ ರಾತ್ರಿ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಾಗಿ ಓರ್ವ ವ್ಯಕ್ತಿ ಮೃತಪಟ್ಟಿರುವಂಥದ್ದು ನಾವು ನೋಡ್ಬೋದು. ಇದೇ ಜಾಗದಲ್ಲಿ ಆ ಒಂದು ಗ್ಯಾಸ್ ಸಿಲಿಂಡರ್ ಸ್ಫೋಟ ಕೂಡ ಆಯಿತು. ಬಲೂನ್ ಮಾರ್ತಿದ್ದಂತಹ ಏನು ಉತ್ತರ ಪ್ರದೇಶದ ಸಲೀಂ ಅವನ ದೇಹ ಛಿದ್ರ ಛಿದ್ರ ಕೂಡ ಆಗಿದ್ದು ಇದೇ ಜಾಗದಲ್ಲಿ ನೋಡ್ಬೋದು. ಈಗಾಗಲೇ ಈ ಒಂದು ಜಾಗವನ್ನು ಕಂಪ್ಲೀಟ್ ಸೀಲ್ ಕೂಡ ಮಾಡಲಾಗಿದೆ, ಬ್ಯಾರಿಕೇಡ್ ಹಾಕಿ. ಈ ಒಂದು ಜಾಗದಲ್ಲಿ ಆ ಒಂದು ಬಲೂನ್ ಮಾಡ್ತಿದ್ದಂಥ ಹೀಲಿಯಂ ಸಿಲಿಂಡರ್ ಸ್ಫೋಟವಾಗಿ ಭಾರಿ ಅನಾಹುತ ಕೂಡ ಇಲ್ಲಿ ಸಂಭವಿಸಿದ್ದು. ಜೊತೆಗೆ ಈ ಭಾಗದಲ್ಲಿ ಓಡಾಡಿದ್ದಂತಹ ಮೂರ್ನಾಲ್ಕು ಮಂದಿಗೆ ಇದೀಗ ಗಂಭೀರವಾದಂತಹ ಒಂದು ಗಾಯಗಳು ಕೂಡ ಆಗಿದೆ. ಅವರೆಲ್ಲರನ್ನೂ ಕೂಡ ಈಗಾಗಲೇ KR ಆಸ್ಪತ್ರೆಗೆ ದಾಖಲು ಮಾಡಿ ಹೆಚ್ಚಿನ ಟ್ರೀಟ್ಮೆಂಟ್ನ ನೀಡಲಾಗ್ತಿದೆ. ಜೊತೆಗೆ ಈ ಒಂದು ಜಾಗ ಏನಿದೆ ಅದನ್ನು ಸೀಲ್ ಮಾಡಲಾಗ್ತಿದೆ. ಜನರು ಇಲ್ಲಿ ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಬಾರ್ದು ಅಂತೇಳಿ ಒಂದಿಷ್ಟು ಪೊಲೀಸರು ಅಲ್ಲಿ ಅವ್ರನ್ನ ಕಳಿಸುವಂಥ ಪ್ರಯತ್ನವನ್ನು ಅಲ್ಲಿ ಮಾಡ್ತಾ ಇರುವಂಥದ್ದು. ಯಾಕೆಂದರೆ ಈ ಒಂದು ಘಟನೆ ಆಕಸ್ಮಿಕವನ ಅಥವಾ ಉದ್ದೇಶಪೂರ್ವಕ ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರು ಎಲ್ಲ ರೀತಿಯಾದಂಥ ಒಂದು ಆಯಾಮಗಳಲ್ಲಿ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಹೇಗಾಯಿತು ಅನ್ನೋದ್ರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕುವಂಥ ನಿಟ್ಟಿನಲ್ಲಿ ಪೊಲೀಸರು ಕಳೆದ ರಾತ್ರಿಯಿಂದ ಇಲ್ಲಿವರೆಗೂ ಕೂಡ ತಮ್ಮ ಶ್ರಮವನ್ನು ವಹಿಸ್ತಾ ಇರುವಂಥದ್ದು. ಈಗಾಗಲೇ ಆ ಗಾಯಾಳುಗಳಿಗೆ ಟ್ರೀಟ್ಮೆಂಟ್ ಕೂಡ ಒಂದು ಕಡೆ ನಡೀತಾ ಇದ್ದಾರೆ, ಮತ್ತೊಂದು ಕಡೆ ಈ ಒಂದು ಬಲೂನ್ ಏನು ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂತಹ ಒಂದು ಆಯಾಮಗಳಿಂದಲೂ ಕೂಡ ಮಾಹಿತಿಯನ್ನು ಹಾಕುವಂತಹ ಕೆಲಸವನ್ನು ಪೊಲೀಸರು ಕೂಡ ಮಾಡ್ತಾ ಇರುವಂಥದ್ದು. ಸೊ ಈ ಒಂದು ಘಟನೆ ಅಂದರೆ ಬಲೂನ್ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟ ಹೇಗಾಯಿತು, ಜೊತೆಗೆ ಬಲೂನ್ನ ಮಾರಲಿಕ್ಕೆ ಬರ್ತಿದ್ದಂತಹ ವ್ಯಕ್ತಿ ಎಷ್ಟು ದಿನಗಳಿಂದ ಮೈಸೂರಿಗೆ ಬಂದಿದ್ದ ಅನ್ನೋ ಬಗ್ಗೆನೂ ಕೂಡ ಪೊಲೀಸರು ಮಾಹಿತಿಯನ್ನು ಕೂಡ ಹಾಕ್ತಾ ಇದ್ದಾರೆ. ಸಲೀಂ ಕಳೆದ ಒಂದು ತಿಂಗಳಿಂದಷ್ಟೇ ಮೈಸೂರಿಗೆ ಬಂದಿದ್ದ, ಅದು UPಯಿಂದ. ಆತನ ಜೊತೆ 3 ಮಂದಿ ಕೂಡ ಬಂದಿದ್ರು ಜೊತೆಗೆ ಅಂತಲೂ ಕೂಡ ಈಗಾಗಲೇ ಹೇಳಲಾಗ್ತಿದೆ. ಅವರೆಲ್ಲರೂ ಕೂಡ ಶರೀಫ್ ಹೋಟೆಲ್ನಲ್ಲಿ ತಂಗಿ ಇಲ್ಲಿ ಪ್ರತಿನಿತ್ಯ ಬಲೂನನ್ನು ಮಾರ್ತಿದ್ರು. ಆದರೆ ನಾವು ನಿನ್ನೆಯಿಂದ ನೋಡುವಂತಹ ಒಂದು ಮಾಹಿತಿಯ ಪ್ರಕಾರ ಆ ಸಲೀಂ ಏನಿದ್ದಾನೆ ಆತ ನಿನ್ನೆ ಅಷ್ಟೇ ಈ ಒಂದು ಅರಮನೆ ಮುಂಭಾಗ ಬಂದಿದ್ದ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಕೂಡ ಬರ್ತಾ ಇದೆ. ಜೊತೆಗೆ ಆತ ಆ ಗೇಟಿಂದ ಈ ಗೇಟ್ನವ್ರಿಗೆ ಬರೋವರೆಗೆ, ಅಂದರೆ ಅಲ್ಲಿ ಟಿಕೆಟ್ ಕೌಂಟರ್ ಏನಿತ್ತು ಅಲ್ಲಿ ಭಾಳಷ್ಟು ಜನ ಬೀಡ ಪ್ರದೇಶ ಇತ್ತು, ಅಲ್ಲಿ ಬಲೂನ್ ಮಾರ್ತಿದ್ರೆ ಯಾರಿಗೂ ಕೂಡ ಅನುಮಾನ ಬರ್ತಿರಲಿಲ್ಲ. ಆದರೆ ಅಲ್ಲಿಂದ ಆತ ಈ ಜಯಮಾರ್ತಂಡ ಗೇಟ್ ಬಳಿ ಬಂದಿದ್ದೆ ಯಾಕೆ, ಇಲ್ಲಿ ಬಂದು ಆ ಒಂದು ಸಿಲಿಂಡರ್ ಸ್ಫೋಟವಾಗಿದ್ದು ಹೇಗೆ ಅನ್ನೋದ್ರ ಬಗ್ಗೆನೂ ಕೂಡ ಒಂದಿಷ್ಟು ಆ ಎಲ್ಲ ಆಯಾಮಗಳಲ್ಲಿ ಪೊಲೀಸ್ ಕೂಡ ತನಿಖೆ ಆಗ್ತಿದ್ದಾರೆ. ಕಂಪ್ಲೀಟ್ ಸೀಲ್ ಮಾಡಿದ್ದಾರೆ. ಜೊತೆಗೆ ಈ ಒಂದು ಜಾಗ ಒಂದು ರೀತಿ ನೀರವ ಮೌನ ಆವರಿಸಿದೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಒಂದು ಪ್ಯಾಲೇಸ್ ಮುಂಭಾಗವೇ ದಸರಾ ಸಂದರ್ಭದಲ್ಲಿ ಬಲೂನ್ ಮಾರ್ತಿದ್ದಂತಹ ಬಾಲಕಿ ಕೂಡ ರೇಪ್ ಅಂಡ್ ಮರ್ಡರಲ್ಲಿ ಸಾವನ್ನಪ್ತಾಳೆ. ಜೊತೆಗೆ ಪಕ್ಕದಲ್ಲೇ ಒಬ್ಬ ರೌಡಿ ಶೀಟರ್ನ ಹತ್ಯೆಯನ್ನು ಮಾಡಲಾಗ್ತಿದೆ. ಇದೀಗ ಮೂರನೇ ಒಂದು incident ಇಲ್ಲಿ ನೋಡ್ಬೋದು. ಪ್ಯಾಲೇಸ್ ಮುಂಭಾಗವೇ ಈ ರೀತಿ ಸರಣಿ ಸಾವುಗಳು ಕೂಡ ಸಂಭವಿಸ್ತಾ ಇದ್ರು ಯಾಕೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಅನುಮಾನಗಳು ಕೂಡ ಆಗ್ತವೆ. ಯಾಕಂದರೆ ಬೇರೆ ಬೇರೆ ಇಶ್ಯೂಸ್ ಬೇರೆ ಬೇರೆ ಇರ್ಬೋದು, ಆದರೆ ಎಲ್ಲವೂ ಕೂಡ ಒಂದು ಬಲೂನ್ಗೆ ಅಟ್ಯಾಚ್ ಆಗಿರುವಂಥದ್ದು. ಯಾಕಂದರೆ ಬಲೂನ್ ಮಾರುವಂತಹ ಹುಡುಗಿ ಅವತ್ತು ಭೀಕರವಾಗಿ ರೇಪ್ ಅಂಡ್ ಮರ್ಡರ್ ಆಗಿ ಸಾಯ್ತಾಳೆ. ಆದರೆ ಇಲ್ಲಿ ಒಂದು ಬಲೂನ್ ಮಾರೋನು ಕೂಡ ಒಂದು ರೀತಿ ಸಿಲಿಂಡರ್ ಸ್ಫೋಟವಾಗಿ ಆತನ ದೇಹ ಛಿದ್ರ ಛಿದ್ರ ಆಗುತ್ತೆ ಅನ್ನೋದ್ರ ಬಗ್ಗೆ ಯಾಕೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳು ಕೂಡ ಹುಟ್ಟಾಗ್ತವೆ. mysore palace ಮುಂಭಾಗವೇ ಈ ರೀತಿ ಅನಾಹುತಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಸಾಕಷ್ಟು ಭಯ ಕೂಡ ಹುಟ್ಟಾಕುತ್ತೆ. ಯಾಕಂದರೆ ಇದು ಮೈಸೂರು ಸಿಟಿಯ ಹಾಟ್ ಸ್ಪಾಟ್. ಇಲ್ಲೇ ಈ ರೀತಿ ಘಟನೆಗಳಾದಂತಹ ಸಂದರ್ಭದಲ್ಲಿ ಯಾವ ರೀತಿ ಅವರು ನಿರ್ಭೀತಿಯಿಂದ ಓಡಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಬಗ್ಗೆ ಒಂದಿಷ್ಟು ಪೊಲೀಸರು ಕೂಡ ಎಲ್ಲ ರೀತಿಯಂತಹ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಹೆಚ್ಚಿನ ಟೈಟ್ ಸೆಕ್ಯೂರಿಟಿಯನ್ನು ಕೊಡಲಿಕ್ಕೆ ಕೂಡ ಒಂದಿಷ್ಟು ತೀರ್ಮಾನ ಕೂಡ ಆಗ್ತದೆ. ಹಿರಿಯ ಅಧಿಕಾರಿಗಳು ಈಗಾಗಲೇ ಸಭೆಯನ್ನು ಮಾಡಿದ್ದಾರೆ, ಯಾಕೆ ಈ ಘಟನೆ ಆಗಿದೆ ಅಂತ ಹೇಳಿ. ಒಂದಿಷ್ಟು ಎಲ್ಲ ರೀತಿಯಾದಂತಹ ಒಂದು ಎಲ್ಲ ಆಯಾಮಗಳಲ್ಲೂ ಕೂಡ ಈ ಒಂದು ಗ್ಯಾಸ್ ಸಿಲಿಂಡರ್ ಸ್ಫೋಟಕ್ಕೆ ಒಂದಿಷ್ಟು ತನಿಖೆಯನ್ನು ಸ್ಪೀಡಾಗೆ ಮಾಡ್ತಾ ಇರುವಂಥದ್ದು. ಆದಷ್ಟು ಬೇಗ ಈ ಒಂದು incident ಯಾಕಾಯಿತು, ಆಕಸ್ಮಿಕನ ಅಥವಾ ಉದ್ದೇಶಪೂರ್ವಕನ ಎಲ್ಲದ್ರ ಬಗ್ಗೆನೂ ಕೂಡ ಪೊಲೀಸರು ಮಾಹಿತಿಯನ್ನು ನೀಡಬೇಕಾಗಿದೆ. ಈಗಾಗಲೇ ಎಲ್ಲ ಆಯಾಮಗಳಲ್ಲಿ ಕೂಡ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಸಿಲಿಂಡರ್ ಸ್ಫೋಟ ಏನಾಯಿತು, ಅಲ್ಲಿ ಸೈಕಲ್ ಏನಿತ್ತು, ಆ ಒಂದು ಸೈಕಲ್ನ ಎಲ್ಲ ಪಾರ್ಟ್ಸ್ಗಳನ್ನು ಕೂಡ ಈಗಾಗಲೇ FSIL ತಂಡ ಅದನ್ನು ಶೇಖರಣೆ ಕೂಡ ಮಾಡಿದೆ. ಅವುಗಳೆಲ್ಲರ ಮೇಲೂ ಕೂಡ ಆ ಒಂದು ತನಿಖೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂಥದ್ದು. ಜೊತೆಗೆ NIA ತಂಡ ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಈ ಒಂದು ಘಟನೆ ಯಾಕಾಯಿತು ಅನ್ನೋ ಬಗ್ಗೆನೂ ಕೂಡ ಒಂದಿಷ್ಟು ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿದ್ದಂತಹ ಪ್ರತಿಯೊಂದು ವಸ್ತುವನ್ನು ಕೂಡ ಅವರು ಈಗಾಗಲೇ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. FSL ತಂಡದವರು ಕೂಡ ತೆಗೆದುಕೊಂಡಿದ್ದಾರೆ. ಈ ಒಂದು ಘಟನೆಗೆ ಆದಷ್ಟು ಬೇಗ ಅಂದರೆ ಅದು ಕ್ಲಾರಿಟಿ ಸಿಗಬೇಕಾಗುತ್ತೆ ಒಂದು, ಯಾಕಂದರೆ ಇದು ಪ್ಯಾಲೇಸ್ ಮುಂಭಾಗ ಇರುವಂತಹ ಜಾಗ. ಯಾಕಂದರೆ ಇದು ಬೇರೆ ಕಡೆ ಜಾಗ ಆಗಿದ್ರೆ ಈ ಒಂದು ಪ್ರಕರಣ ಅಷ್ಟೊಂದು ಗಂಭೀರತೆಯನ್ನು ಪಡೆದುಕೊಳ್ತಿತ್ತಿಲ್ಲ. ವಿಶ್ವದಲ್ಲೇ ಈ ರೀತಿ ಪ್ಯಾಲೇಸ್ಗಳು ಬಹಳ ಕಡಿಮೆ ಸಿಗೋದು. ಹೀಗಾಗಿ ಇಂತಹ ಮೈಸೂರು ಅರಮನೆ ಮುಂಭಾಗ ಈ ರೀತಿ ಗ್ಯಾಸ್ ಸಿಲಿಂಡರ್ ಸ್ಫೋಟ ಆಗಿರುವಂಥದ್ದು ಬಹಳ ಆತಂಕಕಾರವಂತಹ ವಿಚಾರ, ಜೊತೆಗೆ ಗಂಭೀರವಾದಂಥ ವಿಚಾರ. ಹೀಗಾಗಿ ಪೊಲೀಸರಿಗೆ ತಲೆನೋವು ಆಗಿರುವಂಥದ್ದು. ಮೈಸೂರು ಪೊಲೀಸರು ಮತ್ತು ರಾಜ್ಯ ಪೊಲೀಸರು ಈ ಒಂದು ಪ್ರಕರಣವನ್ನು ಭೇದಿಸಬೇಕು. ಆದಷ್ಟು ಬೇಗ ಈ ಒಂದು ಗ್ಯಾಸ್ ಸಿಲಿಂಡರ್ ಸ್ಫೋಟಕ್ಕೆ ನಿಖರವಾದಂಥ ಒಂದು ಕಾರಣ ಹುಡುಕುವಂತಹ ಕೆಲಸವನ್ನು ಮೈಸೂರು ಪೊಲೀಸ್ ಕೂಡ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ನಂದನ್ ಜೊತೆ Mahesh Kebbe, Press News Kannada, Mysuru.